ಬರಬರಿ ಬಲಿ ಬಲಿ ಬೈಲ್.
ನಮಗೂ ನೌಕರಿ ಗಾಡಿ ಸಿಗ್ತಿದ್ದ.
ಈಗ ನೀನು ಕೋಟಿ ರೂಪಾಯಿ ಕೊಡ್ತೀನಿ.
ಕೊಡ್ತಿ.
1 ಕೋಟಿ ಎಷ್ಟು ಹೇಳ?
1 ಕೋಟಿ.
ನೀ ಬ್ಯಾರೆದವಂಗ ಯಪ್ಪ ಅನ್ಬೇಕು.
ಅದ್ ಹೆಂಗ ಅನ್ನಕ್ ಬರ್ತೈತಿ?
ಅದ ಹೆಂಗಾಗತ್ತ?
ಏ ತಡ್ರಿ, ಏ ಅಣ್ಣ ಒಂದ್ ಸೆಕೆಂಡ್.
ಅದ ಹೆಂಗಾಗತ್ತ ಸರ್?
1 ಕೋಟಿ ರೂಪಾಯಿ ಕೊಡ್ತೀನಿ, ಬ್ಯಾರೆದವಂಗ ಯಪ್ಪ ಅನ್ಬೇಕು.
ಏ ಇಲ್ಲ, ಹಂಗಲ್ಲ ಅನ್ನಕ್ ಬರಂಗಿಲ್ಲ.
ಹಂಗ ಯಾವನಾರ ಒಬ್ಬ ರೊಕ್ಕದ ಆಶೆಗೆ ಹೊಲ ಕೊಡ್ರಿ ಅಂತ ಬಂದ್ರ ಹಡದ ತಾಯಿ ಮಾರಾಕೈತಿ ಅಣ್ಣ. ಭೂಮಿ ತಾಯಿನೂ ಅಷ್ಟ, ಜನ್ಮ ಕೊಟ್ಟ ತಾಯಿನೂ ಅಷ್ಟ. ಇನ್ನೊಬ್ಬ ರೊಕ್ಕದ ಆಶೆಕ ಮತ್ತ ಬಾಯಿ ಬಾಳ ಸುಮಾರು ಐತಿ ನನ್ ಮೊದ್ಲ.
ಯಾಕ ಕೊಟ್ಟಿದ್ರ ಕೊಟ್ಟಿ.
ಮಗಲ್ಲ ಯಾಕಂತ ಕೇಳ, ಯಾಕಂತ ಕೇಳ.
ಹೌದು.
ಯಾಕ ಯಾಕ?
ಆರ್ಕೆಸ್ಟ್ರಿಂದ ಬಂದ ಪೀಸ್ ಅಲ್ಲಿದ, ಪಕ್ಕಾ ರಂಗಭೂಮಿಯಿಂದ ಬಂದ ಪೀಸ್ ಇದು. ನೆನಪಿಟ್ಕೋ ಮೊದಲ ಅದನ್ನ.
ನಾವು ತಿಂಡಿ ಅಂತ ಬಂದ್ರು ಮತ್ತ.
ಹ್ಯಾಪಿ ಬಾಯ್ಲ್. ಒಂದೊಂದು ಎಷ್ಟ?
ಎರಡು.
ಇಲ್ಲೇ ಎಷ್ಟು ಶಾನರ್. ಏಯ್ ನೀ ಏನ್ ಇವ್ರ ತಮ್ಮ ಏನ?
ಒಂದು ಒಂದು ಎರಡು.
ಒಂದೊಂದು ಎಷ್ಟ?
ಎರಡ್ ಎರಡು.
ಅಲ್ಲೋಡು ಅವ ನಾಲ್ಕಂತ. ಏನ್ ನನ್ನೇನ್ ತಪ್ಪಲ್ಲದ, ಬ್ರಾಂಡಿನ ತಪ್ಪದ.
ಎರಡ.
ಒಂದು ಒಂದು ಎಟ್ಟ?
ಎರಡ.
ಎರಡು.
ನಿಮ್ಮ ಕಿಸಬಾಯಿಗಳ ನಾನೇನು ಕೂಡ್ಸನ್ನೇನ ಅವನ್ನ? ಒಂದ್ರ ಮಗ್ಳು ಒಂದು ಬಂದ್ರೆ ಏನಾಗತ್ತ? ಎಟ್ಟ ಲೆಕ್ಕ.
ಒಂದು ಒಂದು.
ಅದಕ್ಕ ನಮ್ಮ ಹುಡುಗರಿಗೆ ಅವಾಗ ಅವಾಗ ಒಂದು ಮಾತು ಹೇಳ್ತೀನಿ ದೋಸ್ತನ.
ಏನಂತ?
ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ 2 ಬಿಯರ್ ಹೊಡೀರಿ.
ಹೊಡ್ರಪ್ಪ ಹೊಡ್ರಿ.
ಹಾ ಕುಡೀರಿ, ಹಾ ಕುಡೀರಿ,
ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ 4 ಬಿಯರ್ ಹೊಡೀರಿ.
ಹಾ ಹೊಡೀರಿ.
ಹೊಡ್ರಿ.
ಕಣ್ಣಿಲಿ ಲುಕ್ಕು ಕೊಟ್ಟು ಹುಡುಗರು ದಿಕ್ ತಪ್ಸು ಹುಡುಗಿಯಾರನ್ನ ಯಾವತ್ತು ನಂಬಕ್ ಹೋಗ್ಬ್ಯಾಡ್ರಿ.
ನೀವಾರೆಲ್ಲ ಕರೆಕ್ಟ್ ಇದ್ರಿ. ಒಬ್ರಿಗೆ ಕಳ್ಸಿದ ಮೆಸೇಜ್ ಮೂರ್ ಮೂರ್ ಮಂದಿಗೆ ಫಾರ್ವರ್ಡ್ ಮಾಡ್ತೀರಿ.
ಬಾಯ್
ಹಾ,
ಇನ್ನೊಮ್ಮೆ ಹೇಳ, ನಮ್ಮ ಹುಡುಗರಿಗೆ ಕೇಳುವಂಗ ಹೇಳ.
ಒಬ್ರಿಗೆ ಕಳ್ಸಿದ ಮೆಸೇಜ್ ಮೂರ್ ಮೂರ್ ಜನರಿಗೆ ಫಾರ್ವರ್ಡ್ ಮಾಡ್ತೀರಿ.
ನಿನ್ನ ಫೋನ್ ಯಾವ್ದೈತಿ?
ಹಾ, ಒನ್ ಪ್ಲಸ್ 50,000, 50,000.
ನಿನ್ನ ಫೋನ್ ಯಾವ್ದೈತಿ? ಸಿಮ್ ಎಸದವು?
ಎರಡು.
ಇಲ್ಲೇ ವಿಚಾರ ಮಾಡೋಣ. ಇವನು ಅವ್ನು ಈಕೆ ಎರಡೆರಡು ಸಿಮ್ ಮೇಂಟೈನ್ ಮಾಡ್ತಾಳ, ನಾವು ಮೂರು ಮೂರು ಮಾಡೋದು ತಪ್ಪ.
ಮೂರ್ ಮೂರ್ ಯಾಕ? ಒಂದ್ 10 ತಗೋರಲ್ಲ.
ನಿನಗ ಹಿಂದ ಜಡಿ ಬಿಡುವಾಕಿ ಇಟ್ಟು ಸೊಕ್ಕಿರ್ಬೇಕಾರ ಮುಂದೆ ಬೀಸಿ ಬಿಡೋ ಮಕ್ಕಳ ನಮಗೆರಡು ಸೊಕ್ಕಿರಬಾರ್ದು. ಮತ್ತೆ
ಓಯ್, ನಾವ್ ಒಬ್ರಿಗೋಸ್ಕರ ನಿಯತ್ತಾಗಿತ್ತು ಒಬ್ರಿಗೆ ಸಾಯ್ತೀವಿ ನಾವು.
ಹಾ ಆಯ್ತು.
ನೀವು ನಿಯತ್ತಾಗಿ ಇರಂಗಿಲ್ಲ. ನಿಮ್ ಹ್ಯಾಂಡ್ ಚೈನಾ ಬಜಾರ್ ಇದ್ದಂಗ.
ನಿನ್ನ ಕೈಯರ ಮುಗಿಲ,
ಯಾಕ?
ಯಾಕ?
ನೀ ರೊಚ್ಚಿ ಗೆದ್ದಿ ತಪ್ಪಲ್ಲ, ಮಾತಾಡ್ಕೊಂತ ಮುಂದ ಗದ್ದಲಾಗ ಹೋದೆ.
ಹಾ
ಹೊಳ್ಳಿ ಬರುದಿಲ್ಲ ಅನ್ನೋ ತಕ್ಕ ನನಗೈತಿ.
ಏ ಅದ ಕೇಳಿ
ಹೌದು, ಮತ್ತ ನಮ್ ವಿಷಯಕ್ ಬಂದ್ರ ನಾವ್ ಬಿಡೋ ಮಗಳೇ ಅಲ್ಲ. ಮತ್ತ ನಮ್ಮ ಅಕ್ಕ ಆನೆ ಹಿಂದದ, ನಾವ್ ಯಾಕೆ ಹೆದ್ರು?
ಏ ನಿಮ್ಮ ಅಕ್ಕ ಆನಿ ಹಂಗಾದ್ರೆ ನಮ್ಮ ತಮ್ಮ ಹುಲಿ ಹಂಗದಾನ ಇಲ್ಲಿ ನೋಡಲ್ಲಿ.
ಆ ಹುಲಿ ಅದ ನಾವ.
ಇಟ್ಟು ಅಣ್ಣ ಒಂದ್ ಕೆಲಸ ಮಾಡ್ರಿ.
ಹಾ
ದೊಡ್ಡ ದೊಡ್ಡ ಆನಿ ಯಾರಿಗೆ ಹೆದರ್ಲಿಕ್ಕೂ ಎದಕ್ ಹೆದರ್ತ ಹೇಳ್ರಿ ಅದ? ಹಾ ಇಬ್ಬರಿ ಅಲ್ಲೋ ಅಣ್ಣ ಇರಿವಿ. ಇವ ನೋಡ್ಲಿ ಇಬ್ಬರಿ ಬೆಂಕಿ ಮರ. ನೀ ಆನಿದ್ದಂಗ, ಇವ ನಮ್ಮ ತಮ್ಮ ಇರಿವಿದ್ದಂಗ.
ಹೌದು.
ಓಯ್
ಮೋನ್ಯಾಗ ಒಳಗ್ ಬಂದಂದ್ರ ನೋಡ ಸೀದಾ ಜೀವನ ತೋತಾನವ.
ಕರಿ ನಿಮ್ ಹುಡುಗರು ಎಷ್ಟು ಶಾಣ್ಯರದಾರ ಅಂತ ಗೊತ್ತಾಗ್ತದೆ. ಮಾತಾಡ
ಏ ಅವ ಬೇಡ. ಏ ನೀ
ನೀ ಸಾಲಿ
ಒಬ್ಬ ಹುಡುಗ
ಬಾಯ್ಲೆ ಪಚ್ಚ.
ಕಲ್ತೇನ?
ಏ ಬರಲಿ, ಏ ಬಲೆ, ಏ ಬಲೆ, ಬಾ ಬಲೆ.
ಇಲ್ಲದಾರ ನೋಡಿ ಇಲ್ಲಿ. ಹಾ ಕರಿ. ಹಾ
ಅಯ್ಯೋ ನೋಡ ಕಟ್ಟಪ್ಪನ ಬಂದ.
ಅಲ್ಲ ಬಾದ ನೋಡು, ಅವನೊಬ್ಬ ಅವ್ನು ಕರ್ಕೊ.
ಏನ್ ಬರ್ಗೆಟ್ರಪ್ಪ, ಬಾ ಅಂದ್ರ ಬಂದೇ ಬಿಡ್ತಿರಲ್ಲ.
ಏ ಏಸ್ ಬಂದೆ? ಏ ನಿನ್ ಪಾಳೆ ಬಂದ ಕರುತ್ನ್ಯಾ, ನೀ ಹೋಗು.
ಹಾ ಹಾ
ಹಾ ಬಾಯ್ಲೆ ಪಜ್ಜಿ, ಏನ್ ನಿನ್ ಹೆಸರ?
ಅರುಣ್. ಅರುಣ್.
ಆತ ಹೊಳ್ ನಿಂದು. ಹಾ ಮಾತಾಡ್ಸಿ, ನಮ್ಮ ಹುಲಿ ಮಾತಾಡ್ಸಿ.
ಹಾ ತೋ.
ಏ ಹಿಡ್ಕೋ ಗಟ್ಟೆಗ. ಹಾ ಎದ್ರ ಬೇಡ, ನಿನ್ನ ಅದೀನಿ.
ಅವಿ ಬಾಯ್ಲಿ ಬಾಯ್ಲಿ. ಅವ ಅವಿ ಅವ ಜಿಪ್ಪ ಹಾಕಿಲ್ಲ.
ಏಯ್ ನಿನ್ನ ಮಕ ನೋಡೋದ್ ಕರ್ಸಿವಿ, ಕೆರಿ ಹೊಲ ನೋಡಂತ ಕರ್ಸಿಲ್ಲ.
ನಾವ್ ಹುಡುಗ ಹೆಂಗ ಅದಾನಂತ ತೆಳಗಿಂದ ಮ್ಯಾಲ್ ನೋಡ್ತೀವಿ, ಗೊತ್ತೈತೆ?
ಅಪ್ಪಿ ಹುಡುಗ ಹೆಂಗದನಂತ ಮ್ಯಾಗಿಂದ ತೆಳಕ್ ನೋಡ್ಬೇಕು, ತೆಳಗಿಂದ ಮ್ಯಾಕಲ್ಲ. ಬಾಯಿಲಿ ಏನೇನ್ ಕೇಳ್ತೀರ ಅಂದ್ರೆ ಕೇಳ್ರಿ ನಮ್ಮ ಹುಲಿನ. ಹಾ ತಡ್ರಿ ಕೇಳಿ, ಅವ್ರ ಏನ್ ಕೇಳ್ತಾರ, ನಾನು ಇಲ್ಲೇ ಅದೇನಿ.
ಹಾ ಈ ಕೂಸು ಎಲ್ಲಿದ್? ಇಲ್ಲಿದ ಹೌದಲ್ಲ?
ಪಕ್ಕ ಹಲಕುರ್ಕಿ ಪೀಸ್ ಅದ.
ಅಲ್ಗುರ್ಕಿ.
ಏ ಬ್ಯಾಂಕಿಲ್ಲ ಹುಲಿನೇ.
ಓಕೆ. ಅಲ್ಲ, ಏನ್ ನಿನ್ನ ಹೆಸರು?
ಅರುಣ್.
ಅಪ್ಪಾಜಿ ಹೆಸರ, ಅಡ್ರೆಸ್?
ಶಂಕರಪ್ಪ.
ಬಂದಾನ ನಿಮ್ಮ ಬಂದಾಳನ?
ಪೂಜಾರ್. ಬಂದಿಲ್ಲ, ನಮ್ ದೊಡ್ಡಮ್ಮ ಬಂದಾಳ.
ಅವಾವ್.
ಏನ್ ನಿಮ್ ದೊಡ್ಡಮ್ಮನ ಹೆಸರು ಏನ?
ಕಸ್ತೂರಿ.
ಕಸ್ತೂರಿ ಅತ್ತಿ.
ಅರುಣ, ನಿಮ್ಮೂರ ಬಡಿಗೆರ ಅದಾರನ?
ಯಾಕ
ಅದಾರಣ್ಣ.
ಮುಂಜಾನೆ ಮನಿ ಇದ್ದ ಮನಿ ಬಾಗಿಲ ಕೆಡುವ, ಯಾಕಂದ್ರೆ ಇದ್ದ ಬಾಗಲಾಗ ಈ ಪೀಸ್ ಒಳಗ್ ಹೋಗುದಿಲ್ಲ.
ಯಾಕ ಆವಿ?
ಯಾಕ ನೀ ಮಾಡೆಲ್ ಇದ್ದದ್ಕೊಂಡು ಅವ್ರಿಗೆ ಆಗತೈತಿ.
ಅಯ್ಯೋ ಇದು ಮಾಡಲ್ಲ ಅಲ್ಲಿ ಅವ ತುಂಬಿದ ಬ್ಯಾರಲ್ ಇದ. ಅವನವನ್ ಹೇಗದ ನೋಡ, 2000 ಲೀಟರ್ ಸಿಂಟ್ಯಾಕ್ಸ್ ಆಗ್ಯಾಳ ಇವನು ಅವನು.
ಮಿಸ್ ಇಂಡಿಯಾದಾಗ ಗೊತ್ತೈತೇನ?
ಅಯ್ಯೋ ಈಗ ಮಿಸ್ ಇಂಡಿಯಾ ಆಗಾಕಲ್ಲ ಅಂದ್ರ ಅಲ್ಲಿದ್ದ ಬಿಟ್ರು. ಏ ಇದು ಏನಾರ ಕ್ಯಾಟ್ವಾಕ್ ಅಂತಾರ ಏನಿದಕ್ಕ?
Cat walk, cat walk.
ನಿಮ್ಮವ್ರ ಅಲ್ಲೆಲ್ಲ ಕಟ್ ಹೊಡೆದ್ ಬಿಡ್ತ ಮಾತ್ನ ನೋಡ, ಆಕಾರ ನೋಡು, ಒಂದಕ್ಕೊಂದ್ ಸಂಬಂಧ. ಏ ತಡಿ, ಅವ ಏನ ಹೇಳಕತ್ತಂತಡಿ
ಹಾ ತಡಿ ತಡಿ, ಗೊತ್ತಾಗ್ತಿ ಇಲ್ಲಿ ಬಾ. ಹಾ ಹಾ ಹಾ
ಮಿಸ್ ಇಂಡಿಯಾ ಅಲ್ಲ, ಮದರ್ ಇಂಡಿಯಾನ.
ನೋಡಲ್ಲಿ ಏನಂತಾನ, ಮಿಸ್ ಇಂಡಿಯಾ ಆಗೋದಲ್ಲ ಅಂತ ಈಕಿ ಹರಕ್ ಚಾದಾರ ಹಾಕಳತ್ತ.
ಏನಂತ? ಹಾ ಕಿಸ್. ಹಾ ಇಲ್ಲ ಇಲ್ಲ ನಿಮ್ಮ ಹುಡುಗನ. ಹಾ ಈಗ ನೋಡ.
ಏ ಮಾ, ಅವ್ನ ಏನ್ ಕೇಳ್ತೀರಿ ಪತ್ನಿ ಕೇಳ್ರಿ, ಅವಂಗ ಟೈಮ್ ಇಲ್ಲ.
ಹಾ ಈಗ
ಯಾಕ ಅವ್ರ ಲವರ್ ಮನಿಗೆ ಹೋಗೋ ಟೈಮ್ ಆತ ಈಗ ಅವ. ಇಲ್ಲ ಬಾ.
ಈಗ ತಡಿ, ನಾವು ಕೆಲವೊಂದು ಕ್ವಶನ್ ಹೇಳ್ತೀವಿ.
ಹಾ
ಒಂದ್ ಹೇಳ್ದ ಒಂದ್ ಬಿಟ್ಟ ನಾನು, ಎಲ್ಲ ಹೇಳ್ದ ನಮ್ ತಂಗಿ, ಏನು ಹೇಳಿಲ್ಲ, ಖಾಲಿ ಹೋಗೋದ್ ನೋಡು.
ಹಾ ಹಾ ಓಕೆ.
ಆ ಯಾರ್ ಬೇಕು ಕೇಳ ಅವಂಗ.
ಹಾ ಏ ನಿಂಗೆ ಯಾರು ಬೇಕಲೆ? ಹೌದು ಗೋಲಿಯ,
ಮಾತಾಡ. ಹಾ ಯಾರ್ ಬೇಕ?
ಯಾರು ಬೇಕ?
ಇಬ್ರು ಬೇಕು.
ಇಬ್ರು ಅಂದ್ರ ಅವನ ವಿಚಾರ ಬರೋಬ್ಬರಿ ಐತಿ, ಅವನ ವಿಚಾರ ಬರೋಬ್ಬರಿ ಐತಿ.
ಯಾಕ ಹೆಂಗ?
ಹೆಂಗಂದ್ರ ನೀವು 9 ತಿಂಗಳಿಗೆ ಹಡ್ಯಾಕ್ ಹೋದೆ ಅಂದ್ರ ಮತ್ ಮುಂದ್ ಜೀವನ ಹೆಂಗ ಅವನು? ಅಷ್ಟೊತ್ತಿಗೆ ಈಗ ರೆಡಿ ಹಾಕಳ, ನೀವ್ ಹೊಳ್ಳಿ ಬರುತ್ತೆ ಹೊಳ್ಳಿ ಈಗ ಹೋಕಳ. ವರ್ಷನ್ ಪೂರ್ತಿ ಒಟ್ಟು ಪೀಕ್ ತಗೋದು ತೆಗಿದವ.
ನಾನೇ ನೋಡ್ರಿ ಹೆಣ್ಮಕ್ಳ ಎಟ್ಟೆಟ್ಟು ಪ್ಲಾನ್ ಮಾಡ್ಕೊಂಡಿರ್ತಾರ ಗಂಡ್ಮಕ್ಳು ಅನ್ನೋದು. ಅದಕ್ಕೆ ಹುಷಾರಾಗಿರ್ರಿ.
ಏ ಅವಿ, ಮೊದಲು ಕೊಡು ನಿಮ್ಮ ಅಕ್ಕನ ಕೈಗೆ ಏನ ಕೇಳ್ತಾರಂತ.
ಹಾ, ಎಷ್ಟನೇ ಕ್ಲಾಸ್?
ಏಯ್ ಏಯ್ ಪಗಾರ ಕೊಟ್ಟದಿಲ್ಲ, ಎದ ಬಾ ಇಲ್ಲ.
ಹಾಯ್.
ನೀ ಅಲ್ಲ ಅದಕ್ಕಿನ್ ಕಳ್ಸು, ಎದ ಬಾ.
ಹಾ ಬಾವೆ, ನಾವು ಮೂರ್ ಜನ ನಾಲ್ಕು ಜನ ಅದೀವಿ ನಾವು ನೋಡ್.
ಏ ಆಕಿ ಲಿಫ್ಟಿ ಕೆಟ್ಟರ ಹಚ್ಚಲಿ, ನಿನಗೆಟ್ಟ ತ್ರಾಸ ಆಗೈತೆ ಅಲ್ಲಿ.
ಹಾ, ನಾಲ್ಕು ಜನ ಅದೀವಿ ನಾವು.
ಮೊದಲ ಸ್ವಾಟಿನ ಜೊಲ್ಲ ಒರೆಸು ಅದನ್ನ. ಹಾ ಕೇಳ್ರಿ.
ಹಾ,
ಏ ಆಕಿ ದೊಡ್ಡಕ್ಕ, ಎರಡನೇ ಅಕ್ಕ,
ಎರಡನೇದಕ್ಕಿ, ಮೂರನೇದಕ್ಕಿ, ನಾಲ್ಕನೇದಕ್ಕಿ, ಎಲ್ಲಾರ್ಕಿಂತ ಸಣ್ಣ.
ಏ ಇಲ್ಲಪ್ಪ, ನಮ್ಮ ಮೈಲಾರ ನನ್ ತಂಗಿದೀನಿ.
ಅಯ್ಯೋ ತಂಗಿ,
ಮಮ್ಮಿ ನೀ ಹಡಿವಾಗ ಅಟ್ಟ ಆಮೇಲೆ ಕರೆದ ಅಣ್ಣ ಜೋಡಿ.
ನೀವು ಮೂರು ಮಂದಿ ಅಕ್ಕಂಗಿರಿ ಏನ್ ಅದಿರಿ ನೀವು?
ಹಾ, ನಾ ಮೂವರ್ ಆಗ್ತೀವಿ ಅದೀವಿ
ಮೂರು ಮಂದಿ ಏನ್ ಅದಿರಿ ನೀವು? ಊರಿಗೆ ದೊಡ್ಡಾರ್ ನೀವು. ಮೂರು ಮಂದಿ ಅಕ್ಕಂಗಿರ್ ಅದಿರಿ ನೀವು, ಊರಿಗೆ ದೊಡ್ಡಾರ್ ನೀವು, ಮೂರು ಬಿಟ್ಟಾರ ನೀವು.
ಹೌದಕ್ಕ, ಹೌದಕ್ಕ. ಏ
ನೋಡ.
ನೀ ಎಷ್ಟು ಖುಷಿ ಇವ್ ನೋಡಿಲ್ಲ ಏನು ಅಂತ. ಏ ಬಡ ಬಡ ಕೇಳ್ಬೆ, ಸಾಲಿಗೆ ಎಟ್ನ ತೊಕನ ಏನ್?
ತಮ್ಮ ನಿನ್ ಹೆಸರೇನ?
ಹಾ, ಎಷ್ಟನೇ ಕ್ಲಾಸ್?
ಏ ಅಪ್ಪಾಜಿ, ನೀ ನಾವು ನಮ್ ತಮ್ಮ, ನೀ ಏನು ಕೇಳ್ಬೇಡ ಬಾ.
ಹಾ, ಬಾ ಇಲ್ಲ, ಬಾ ಇಲ್ಲ.
ನೀ ಇದ್ರ ಸಿಕ್ಕಿ ಅಂದ್ರೆ ನೀ ಗದ್ದಕ್ ಬೀಳ್ತಿ.
ಅವಿ ಇಲ್ಲ ಇಲ್ಲ ನೋಡ.
ಮೊದಲ ತಂಗಿ ಅಂದ್ ಸರೆಂಡರ್ ಆಗ್ಬಿಟ್ಟ ಆಕಿ.
ಓಯ್ ನೋಡಿಲ್ಲ, ನಮ್ಮ ಮೂವಾರ್ನು ಸೋಲಸ ನಿಮ್ ಹುಡುಗ.
ಅಪ್ಪಾಜಿ ಒಬ್ಬೊಬ್ರು ಬಂದ್ರ ಅವನ್ ನೀಗಸ್ತಾನ.
ಹಾ
ಏ ಅಣ್ಣ ಹಂಗಲ್ಲ, ನೀವು ಅಯ್ಯೋ ಬ್ಯಾರೆ ತಿಳ್ಕೊಂತೀರಪ್ಪ ನೀವು. ನಾ ಹೇಳಿದ್ದ ಬೇರೆ, ನೀವು ತಿಳ್ಕೊಳೋದ ಬೇರೆ. ಈಗ ಬಡ ಬಡ ಏನ್ ಕೇಳ್ತಿ ಕೇಳ, ಟೈಮ್ ಎಷ್ಟನೇ ತಪ್ಪಾಜಿ ಹೇಳ, ಬಡ ಬಡ ಹೇಳ.
ಹಾ ಹಾ, ಎಷ್ಟನೇ ಕ್ಲಾಸ್? ಎಷ್ಟನೇ ಕ್ಲಾಸ್ ಅದು?
ಸಿಕ್ಸ್ತ್.
ಹಾ, ಈಗ ಗೊತ್ತಾಕೈತ್ ನೋಡಿ ನಿಮ್ ಹುಡುಗ.
ಮುಂದೆ ಬಾಯಿಲ್.
ಹಾ, ನಿಮ್ ಹುಡುಗ ಏ ಬರ್ರಿ ಬರ್ರಿ, ಅನ್ಸೋದು ಬೇಡ, ಬರ್ರಿ. ಅಯ್ಯೋ ಶಿವನ್. ಹಾ, 6 ಆರನೇ ಕ್ಲಾಸ್ ಒಳಗ ಆರನೇ ಪಾಠ ಯಾವ್ದೈತಿ ನಿಮ್ ಹುಡುಗ ಹೇಳಣ. ಹಾ, ತೂಸ್ಗ ತೂಸ್ಯ ತೂಸ್ಗ.
ಏ ಬಿಳ್ಳಿ, ನೀ ಯಾಕೆ ಕಟ್ಟಿದ?
Question question.
ಹಾ, ಕ್ವಶನ್ ಆರನೇ. ಹಾ, ತಡಿ ತಡಿ.
ಆರನೇ ತಕ್ಕ ಆರನೇ ಕನ್ನಡ ಪಾಠ ಯಾವ್ದೈತಿ?
ಹಾ,
ಪಾಠ ತಂದ್ ಏನ್ ಮಾಡ್ತೇವ್? ಕಿಸುಬಾಯಿ ಕ್ವಶನ್ ಕೇಳೋಣ ನಾವ.
ಆರನೇ ಪಾಠ ಯಾವ್ದೈತಿ?
ಆರ್ನ ಪೇಟ ಯಾವ್ದು ನಿಮ್ ಕನ್ನಡ?
ತೋಳ ತೋಳ ಬಂತು ತೋಳ.
ಕನ್ನಡ.
ಏ ತೇ ತೋಳ ಬ್ಯಾಡ ತಡಿ. ನಿನ್ನೆ ಕಾರ್ಯಕ್ರಮ ಮಾಡ್ರಿಲ್ಲ ನೀವು?
ಹಾ, ನಾನು ನಮ್ ತಂಗಿ ಇಬ್ರು ಕೂಡ ಆ ಮೂವರು ಮಾಡಿ.
ಮೂರು ಮಂದಿ ಮಾಡ್ರಿಲ್ಲ? ಯಾವ ಊರಾಗ ಮಾಡ್ರಿ? ಯಾವ ಡ್ಯಾನ್ಸಿಗೆ ಯಾವ ಡ್ರೆಸ್ ಹಾಕೊಂಡಿದ್ರಿ? ಯಾವ ನಕ್ಲೇಸ್ ಎಲ್ಲಿ ಕಟ್ಕೊಂಡಿದ್ರಿ ಹೇಳ್ರಿ ನೋಡುನು. ಇವಕ್ಕ ನಿನ್ನಿದ ಗೊತ್ತಿಲ್ಲ ಪಾಪ, ಅದ ಮಳ್ಳು ಹುಡುಗ ಅದನ್ನ ಕೇಳಕ್ ಹೊಂಟಾವು. ಆರನೇ ತಕ್ಕ ಆರನೇ ಪಾಠ ಯಾವ್ದೈತಿ? ಶೆಟ್ಟಿಗೆ ಹೋಗೋಣ ಬಾ ಐತಿ.
ಮಮ್ಮಿ ಸುಳ್ಳ ನಮ್ಮ ಅಣ್ಣ ಕೈ ನಮ್ಮ ತಮ್ಮನ್ ಕೈ.
ಏ ನೀ ಮಮ್ಮಿ ಅಂದ ಮಾತು ಗದ್ಲಿಕ್ಕೆ ಹೊಡ್ತಾಳೆ ಈಗ.
ಇಲ್ಲ ಇಲ್ಲ, ಒದ್ದಾಡಿ ಹೋಗ್ಬೇಡ್ರಿ, ಸುಮ್ ಹೋರಿ.
ಹೋರಿ ಸುಮ್ಮ ಹೋರಿ, ಒದ್ದಾಡ್ಬ್ಯಾಡ್ರಿ, ಸುಮ್ಮ ಹೋರಿ.
ಹಾ
ಒದ್ದಾಡಿದ್ರ ಉಸುಲ್ ಗಪ್ಪ ಆಗುತ್ತ.
ಲೇ ಬರಬ್ಬರಿ ಬರಬ್ಬರಿ ಸಿಕ್ಕಿ ನೋಡ್ಲಿ ಇವತ್ ನೀನ್ ಇವ್ರಿಗೆ.
ಏ ಹೆಂಗದ ನಿನ್ನ ಮೈಗೆ ನಮ್ಮ ಅಕ್ಕಗೆ ಅಂತೀನಿ ನೀನು? ಹಾ, ಹುಷಾರಿಲ್ಲ ಆಕೆ ತಂಗಿ.
ಅಪ್ಪಿ ಏ ಅವನ ಮೈಗೆ ಜುಮ್ ಜುಮ್ ಅಂತ. ಅಯ್ಯೋ ಅಯ್ಯೋ, ಎಲ್ಲ ನಮ್ಮ ಅರುಣೊಂದು ಹವಾ.
ಓಕೆ ನಡಿ ಅಪ್ಪಾಜಿ, ಸಾಕಿನ್ನ. ಆರನೇ ತಕ್ಕ ಆರನೇ ಬೈ ನೀವು ಹೇ ನೀವರೇ, ನಾವ್ ಪರ್ಸನಲ್ ಮಾತಾಡ್ದೇವ್ರಿ. ಬೈ ಏ ಯಾಕ ಅವ ಇರ್ಲಿ, ಯಾಕೆ ಬಿರ್ಸದನ್ನ ನಾವ ಬ್ಯಾರೆ ಹುಡುಗ ಬೇಕಂತ. ಅಪ್ಪಾಜಿ ಆರನೇ ತಕ್ಕ ಸಾಲಿಗೆ ಎಲ್ಲಿ ಹೋಕ್ಕಿ? ಇಲ್ಲಿ ಹೋಕ್ಕಿ, ಎಲ್ಲಿ ಹೋಕ್ಕಿ?
ಆರನೇ ಮಷನ್.
Kannada medium, English medium?
English medium.
ನೀವು ಹೋಲೆ ಬ್ಯಾಡವನಿ, ನನಗ ಆಗಿ ಬರ್ಲಾರ್ದಂದ್ರೆ ಇಂಗ್ಲಿಷ್ ಮೀಡಿಯಂ ಶಾಲೆ ಅಲ್ರಿ. ಕರ್ನಾಟಕದಾಗಿದ್ದ ಅದು ಚಾಲುಕ್ಯರ ನಾಡು ಬದಾಮಿ ಒಳಗಿದ್ದ ಮಕ್ಕಳನ್ನ ಕನ್ನಡ ಶಾಲೆ ಬಿಟ್ಟು ಇಂಗ್ಲಿಷ್ ಮೀಡಿಯಂಗೆ ಹಾಕ್ತೀರಂದ್ರ ಮತ್ತೆ ಹೆಂಗ್ರಿ ನಿಮ್ಮ ವಿಚಾರ? ತಿನ್ನ ಮೊದಲು ಕನ್ನಡ ಶಾಲೆಗೆ ಪ್ರಿಫರೆನ್ಸ್ ಕೊಡ್ಬೇಕು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡಕ್ಕಾಗಿ ದುಡಿಬೇಕು. ನಾ ಒಂದು ಅಣ್ಣ ಒಂದು ಮಾತು ಏ ತಡಿ, ಕನ್ನಡ ಅಂತ ಬಂದಾಗ ಯಾರನ್ನೂ ಬಿಡುದಿಲ್ಲ.
ಅಲ್ಲ,
ಒಂದ್ ಮಾತು ಕೇಳ್ತೀನ, ಇಂಗ್ಲಿಷ್ ಶಾಲೆ ಕಲ್ತಾರಿಗೆ ನೌಕರಿ ಸಿಗುತ್ತಂತ ಹೇಳ್ದೇವ್ ಯಾರು?
ಹೇಳ. ನಾವು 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 ನೌಕರಿ ಇದ್ದಾರ.
ಅಪ್ಪಿ, ವಿದ್ಯೆ ನಂಬಿ ಬದಕಾವಂಗ ಒಂದ ದಾರಿ, ಈ ರಟ್ಟಿ ನಂಬಿ ಬದಕಾವಂಗ ಸಾವಿರಾರು ದಾರಿ.
ಹಾ,
ಭೂಮಿ ಮ್ಯಾಗ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೈತಿ.
ಅಲ್ಲ, ಅದಕ್ಕ
ಮೊದಲ ಕನ್ನಡ ಶಾಲೆಗೆ ಮಕ್ಕಳನ್ನ ಹಾಕ್ರೇವ. ಇಂಗ್ಲಿಷ್ ಶಾಲೆಗೆ ಏನೇನ ಅದ, ಇಂಗ್ಲಿಷ್ ಹೆಂಗಿರ್ಬೇಕಂದ್ರ ಆಪ್ಷನಲ್ ಆಗಿರ್ಬೇಕು. ಇಂಗ್ಲಿಷ್ ಜೀವನ ಆಗ್ಬಾರ್ದು. ದಯವಿಟ್ಟು
ಅಲ್ಲ, ಅದಕ್ಕ ಹಲಕುರ್ಕಿ ಒಳಗ 22 ಎಕರೆ ಹೊಲ ರೈತರು ಸರ್ಕಾರಕ್ಕೆ ಬಿಡ್ದಂಗ ಬಾಳೆ ಮಾಡಿದ್ರನ.
ಲೆಕ್ಕ ಇರ್ಲಿಲ್ಲ ನನಗೆ.
22 ಎಕರೆ ಹೊಲ ಕೇಳಿದ್ರು ರೈತರದು ಸರ್ಕಾರ.
ಯಾರು ಕೇಳಿದ್ರ? ಕೊಟ್ಟಿಲ್ಲ, ಹೌದಿಲ್ಲ?
ಆಹಾ,
ಅದ ಗನ್, ಅದು ರೈತರ ತಾಕತ್.
ಯಾಕ ಕೊಡ್ಬೇಕಿಲ್ಲ? ನೂರಾರು ಮಂದಿ ಕೆಲಸ ಹಾಕಿತ್ತು,
ಏನ
ಅಲ್ಲ,
ನೂರಾರು ಮಂದಿ ಕೆಲಸ ಹಾಕಿತ್ತು.
ಅಪ್ಪಿ ಒಂದ್ ಮಾತು ಹೇಳ್ತೀನಿ, ಬಾಯ್ ಬಾಯ್.
ನಮಗೂ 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 ನೌಕರಿ ಗಾಡಿ ಸಿಗ್ತಿದ್ದ.
ಏ ತಡಿಯಣ, ಬರಬ್ಬರಿ ಬರಬ್ಬರಿ, ಬಲಿ ಬಲಿ ಬಾಯ್. ಈಗ ನೀನು ಕೋಟಿ ರೂಪಾಯಿ ಕೊಡ್ತೀನಿ.
ಕೊಡ್ತಿ
1 ಕೋಟಿ ಎಷ್ಟು ಹೇಳ?
1 ಕೋಟಿ.
ನೀ ಬ್ಯಾರೆದವಂಗ ಯಪ್ಪ ಅನ್ಬೇಕು.
ಅದ್ ಹೆಂಗ ಅನ್ನಕ್ ಬರ್ತೈತಿ?
ಏ ತಡ್ರಿ, ಏ ಅಣ್ಣ ಒಂದ್ ಸೆಕೆಂಡ್.
ಅದ್ಹೆಂಗಾಗತ್ತ? ಅದ್ಹೆಂಗಾಗತ್ತ ಸರ್?
1 ಕೋಟಿ ರೂಪಾಯಿ ಕೊಡ್ತೀನಿ, ಬ್ಯಾರೆದವಂಗ ಯಪ್ಪ ಅನ್ಬೇಕು.
ಏ ಇಲ್ಲ, ಹಂಗಲ್ಲ ಅನ್ನಕ್ ಬರಂಗಿಲ್ಲ.
ಹಂಗ ಯಾವನಾರ ಒಬ್ಬ ರೊಕ್ಕದ ಆಸೆಗೆ ಹೊಲ ಕೊಡ್ರಿ ಅಂತ ಬಂದ್ರ ಹಡದ ತಾಯಿ ಮಾರಾಕೈತಿ ಅಣ್ಣ. ಭೂಮಿ ತಾಯಿನೂ ಅಷ್ಟ, ಜನ್ಮ ಕೊಟ್ಟ ತಾಯಿನೂ ಅಷ್ಟ. ಇನ್ನೊಬ್ಬ ರೊಕ್ಕದ ಆಸೆಕ ಮತ್ತ ಬಾಯಿ ಬಹಳ ಸುಮಾರು ಐತಿ ನನ್ ಮೊದ್ಲ.
ಯಾಕ ಕೊಟ್ಟಿದ್ರ ನಮ್ಮಂತಾರಿಗ್ 4 ಕೆಲಸ ಹಾಕಿತ್ತು, ನೌಕರಿದಾರ ನಾವು ಮದುವೆ ಹಾಕಿದ್ವಿ.
ಆ ಫ್ಯಾಕ್ಟ್ರಿ ಕಟ್ತೀವಿ, ಫ್ಯಾಕ್ಟ್ರಿ.
ಹಾ, ಫ್ಯಾಕ್ಟ್ರಿ.
ಅಪ್ಪಿ, ನೀವು 4 ಮಂದಿ ಫ್ಯಾಕ್ಟ್ರಿ ಕೆಲಸ ಮಾಡೋದಿರ್ಲಿ,
ಹಾ ಹಾ.
ಹಾ
ಅದ 2 ಎಕರೆ ಹೊಲ ಇತ್ತಂದ್ರ ಆ 2 ಎಕರೆ ಹೊಲದ ನಮ್ಮ ರೈತ ಬೆಳಂದ್ರ 4 ಮಂದಿ ಎಲ್ಲ 400 ಮಂದಿ ಕುಂತು ತಿನ್ನುವಷ್ಟು ಬೆಳೆ ತೋರಿಸ್ತಾನ ನಾವ.
ಹಾ.
ಮತ್ತ ನಡೇ ಒಂದ್ ನಡೇ ನಿನ್ನ ಕಿಸಬಾಯಿ ನಡ್ರಿ, ಬಂದಾಳಿಕೆ ಫ್ಯಾಕ್ಟ್ರಿ ಕರ್ತಾಳಂತ. Thank you, thank you so much ಅಣ್ಣ, thank you. ಜೈ ಜವಾನ್ ಜೈ ಕಿಸಾನ್ ಅಣ್ಣ. ಅದಕ್ಕ ಹೇಳೋದ್ರಿ ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್. ಎಷ್ಟೆಲ್ಲ ನಾವು ಕಾರ್ಯಕ್ರಮ ನಕ್ಕೊಂತ ಕುಣ್ಕೊಂತ ಹಾರಾಡ್ಕೊಂತ ಮಾಡಾಕತ್ತೀವಂದ್ರ ಮನಿ ಬಿಟ್ಟು ಮಠ ಬಿಟ್ಟು ಹೆಂಡನ್ ಬೇಕು ಎಲ್ರನ್ನೂ ಬಿಟ್ಟು ಒಂದು ಗಡಿ ಕೈಯುವಂತ ನಮ್ಮ ಯೋಧರಿಗೆ ಬರ್ಲಿ ಜೋರ ಚಪ್ಪಾಳೆ ಅಣ್ಣ.
ಎರಡನೇದ್ದು, ನಮ್ಮ ದೇಶದ ಎರಡನೇ ಕಣ್ಣಂದ್ರು ತಪ್ಪಾಗ್ಲಿಕ್ಕಿಲ್ಲ, ನಮ್ಮ ನಾಡಿಗೆ ದುಡಿದು ಹಾಕುವಂತ ನಮ್ಮ ರೈತರು. ರೈತರಿಗೆ ನಮ್ಮ ಯೋಧರಿಗೆ ಯಾವತ್ತು ಚಪ್ಪಾಳೆ ಬರ್ಲಿ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆನ ನಮ್ಮ ರೈತರಿಗೆ ಚಪ್ಪಾಳೆ. ಜೈ ಜವಾನ್, ಜೈ ಜವಾನ್, Thank you, thank you so much.
ಜೈ ಕಿಸಾನ್, ಜೈ ಕಿಸಾನ್.
ಮಾಡ್ಕೋತೀವಿ, ರೈತರು ಮಾಡ್ಕೋತೀವಿ ಇನ್ಮೇಲೆ.
ನೋಡು ನಿಮ್ಮ ನಿಮ್ಮ ತಿಳುವಳಿಕೆ, ನಾವಂತೂ ಹೇಳುವಟ್ಟು ಹೇಳ್ತೀವಿ.
ಇಲ್ಲ ಅಲ್ಲ, ಹತ್ತು ಬಾರ ಬಂಡ್ಯಾಗ ಇಲಿಕಿ ನೋಡಬೇಡ ಕಿಂಡ್ಯಾಗ ಅನ್ಬೇಕು ನಮಗಂದ್ರ ಮಾಡ್ಕೋತೀವಿ.
Thank you, thank you so much ಅಂತ. ಏ ಬೈಲಿ ಯಾರನ್ನ ನೀ ಯಾಕೆ ಬಂದ್ಯಪ್ಪ?
ಹಾ, ಕರಿ ಕರಿ. ಬಾ. ಕರ್ದಿ.
ತಡಿ, ಮೊದಲು ತಿನ್ನೋದು ಮುಗಿಸು.
ನಮ್ ತಮ್ಮವ, ನಮ್ ತಮ್ಮವ.
ನಿಮ್ ತಮ್ಮ ನಾ ಪ್ರಶ್ನೆ ಕೇಳ್ತೀನಿ ಹಂಗಾರ.
ಆ ಆ ಕೇಳ ನಮ್ ತಮ್ಮ.
ಏ ನನಗ ಮಾಮ ಅನ್ಲೆ, ಅವ ಇತ್ತಾಗ ಬರ್ತಾನ ಅವನು
ಹಾ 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 ಮಾಮ ಅನ್ನ.
ಅಣ್ಣ ಅಂತ
ನಾ ಇವ್ರ ಕಡೆಪ್ಪ.
ಸರಿ
ಅವನು ನನ್ನ ಕಡೆ. ಅಯ್ಯೋ, ನೀ ಯಾರ ಕಡೆ?
ಸರಿ ಹೋಗ್ಲಿ.
ತಡಿ, ಏ ನೀ ಯಾರ ಕಡೆ?
ನನ್ನ ಕಡೆ, ನನ್ನ ಕಡೆ.
ತಡಿ, ಅವ ಹೇಳ್ತ, ನೀ ಯಾರ ಕಡೆ?
ಅನ್ನ ಅದ್ರ ಕ್ವಶನ್ ಕೇಳ್ತಾನ ನಮ್ಮ ಅಕ್ಕನ.
ಅಪ್ಪಾಜಿ, ಅಪ್ಪಾಜಿ, ಇದು ದೇವ್ರು, ಅದನ್ನ ತೊಡಬೇಡ.
ಅಯ್ಯೋ, ರೂಮಿಗೆ ಬಂದ್ ಬಾಗ್ಲ ಬಾರಿಸ್ತೀನಿ.
ಆ ಲೈ ತಿಳುವಳಿಕೆ ಐತಿಲ್ಲ, ಯಾರು ಇರ್ಲಾರ್ದ ರೂಮಿಗೆ ಕದ ಬಿಡುತ್ತಿ, ಅವನು ಇತ್ತಾಗ ಬಂದ್ ನಡಿ.
ಅಕ್ಕ ಕಿಟಕಿಯಾಗ ಹಳ್ಳ ಹೋಗ್ತಾನ.
ಅದಕ್ಕ ಹೇಳದಪ್ಪಿ, ಆಸೆಗೋಸ್ಕರ ಪಕ್ಷ ಬದಲು ಮಾಡು ಮಂದೆಲ್ಲ ನಾವು ಗಣ ಮಕ್ಕಳು ಯಾವತ್ತಿದ್ರು ನಿಯತ್ತಾಗೆ ಬದುಕೋರು ನಾವು.
ಏನ ಅದಕ್ಕ ನಾವು ಗಂಡ ಮಕ್ಕಳ ನಂಬದ್ ಬಿಟ್ಟಿವಿ, ನಮ್ಗೆ 2000 ಬರುತ್ತ.
ಕೊಡುವರ್ ಯಾರು? ಗಣ ಮಕ್ಕಳು ಅದಿಲ್ಲ ಅವರು, ಅಟ್ಟ ಸಾಕ್ ನಮಗ. ಓ ಆ ಏನ್ ಮಾಡ್ಬೇಕಣ್ಣ?
ಯಾರ? ಹಾ, ಚೀರಾಡ ಹತ್ತಿರಿ.
ಹಾಡ ಮತ್ ಹಾಡಕ ಬಂದಿವಿ ತಡಿ. ಬರೀ ಹಾಡ್ಕೊಂತ ಹೋದ್ರ, ಬರೀ ಹಾಡ್ಕೊಂತ ಹೋದ್ರ
ಆ ಕಮಿಟಿ ಅವ್ರು ಅದಾರಲ್ಲಿ.
ಆ ಕಮಿಟಿಯಾರ ಏನೋ ಅನ್ನುವಲ್ರಿ, ಎಲ್ರು ಸುಮ್ಮ ಕೂತಾರೆ, ಹಿರಿಯರ್ ಅದಾರ.
ಹಾ,
ಅಲ್ಲ, ರೈತರ ಬಗ್ಗೆ ರೈತರ ಅದ್ರಾಗ ಅದ ನಿಮಗ್ ಗೊತ್ತಿಲ್ಲ, ತಿಳುವಳಿಕೆ ಇಲ್ಲ ಅಂದ್ರೆ ತಗೊಂಡ್ ಏನ್ ಮಾಡ್ಬೇಕು ನಿಮ್ಮ? ಎಟ್ಟ ಕಲ್ತ್ರ ಸಾಲಿ ಕಲ್ತ್ರ ಏನೈತಿ?
ಅದ ಅಂತೀನಿ, ಅದ ಅಂತೀನಿ. ಇರ್ರಿ ಬಾ.
ಏಯ್ ಹೋಗಪ್ಪಾಜಿ.